ನಮ್ಮ ಸಂಘದಲ್ಲಿ ಒಂಬತ್ತು ಜನ ಇದ್ದಾರೆ. ಒಂಬತ್ತು
ಒಂಬತ್ತು ಜನ ಕೂಡ ಇವರು ಸಂಘದವರು ನಿಲ್ಲಿಸಿದ್ದಾರೆ. ಯಾಕೆ ನಿಲ್ಲಿಸಿದ್ದಾರೆ ಅವರನ್ನ ಕೇಳೋಣ. ಯಾಕೆ ನೀವು
ಅವರು ಒಂದು ತಿಂಗಳಿಗೆ ನಮ್ಗೆ ಅಸಲಿಗೆ ಖಾಲಿ ಒಂಬತ್ತು ಜನಿಗೆ ಒಂಬತ್ತು ಸಾವಿರ ಮಾತ್ರ ಹಾಕ್ತಾರೆ, ಮತ್ತು ಉಳಿದು ನಲವತ್ತೆರಡು ಸಾವಿರ ಚಿಲ್ಲರನ್ನ ಬಡ್ಡಿಗೆ ಹಾಕ್ತಾರೆ.
ಹ್ಮ್ ನಲವತ್ತೆರಡು
ನಮ್ಮ ಸಂಘದಲ್ಲಿ ಒಬ್ಬ ಡೆತ್ ಆಗಿ ನಾಲ್ಕು ತಿಂಗಳದವರು ಇಲ್ಲಿ ತನಕ ಹಣ ಸಿಗ್ಲಿಲ್ಲ ನಮ್ಗೆ.
ಹ್ಮ್ ಹ್ಮ್
ಕೇಳಿದ್ದಾರೆ, ಅದು ಕಂಪನಿಯಿಂದ ಪ್ರಾಬ್ಲಮ್. ಅವ್ರು ಹಣ ಕಣ್ಕ ಬಂದು ಹದಿನೈದು ಕಂತು ಕಟ್ಸ್ಕೊಂಡಿದ್ದಾರೆ, ಒಂದ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ.
ಹಾ
ಇದು ಆಟೋಮೆಟಿಕ್ ಆಗಿ ಅವರೇ ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಎಷ್ಟು ಮಾಡ್ಕೊಂಡಿರ್ಬೋದು?
ಹೌದು.
ಐದು ಲಕ್ಷ ಮಾಡ್ಕೊಂಡಿರ್ಬೋದು, ಹತ್ತು ಮಾಡ್ಕೊಂಡಿರ್ಬೋದು, ನಮ್ಗೆ ದಾಖಲಾತಿ ಇಲ್ಲ ಅಲ್ಲ.
ಹ್ಮ್ ಇಲ್ಲ. ನಿಮ್ಮ ಸಂಘದಲ್ಲಿ ಎಷ್ಟು ಲಕ್ಷ ಲೋನ್ ಇದೆ
ಹದಿನಾರು ಲಕ್ಷದ ಮೂವತ್ತೊಂದು ಸಾವಿರ ಎಲ್ಲ ಸೇರಿ ಒಂಬತ್ತು ಜನದ ಒಟ್ಟು.
ಎಲ್ಲರದು ಸೇರಿ? ಈಗ ಹ್ಮ್
ಮೊನ್ನೆ ಕಳೆದ ಏಪ್ರಿಲ್ ಎಂಟನೇ ತಾರೀಕಿಗೆ ಲಾಭಾಂಶ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಈಗ ನವೆಂಬರ್ಕ್ಕೆ ಮುಂದೂಡಲಾಗಿದೆ.
ಹ್ಮ್
ಅವರಿಗೆ ಬೇಕಾ ಬಿಟ್ಟು ಹೆಂಗ ಬೇಕಾದ್ರೂ ಕೊಡ್ತಾರೆ.
ಹ್ಮ್ ನೀವು ಒಂದು ದಿವಸ ಆದ್ರೂ ನಿಮ್ಮ ನೀವು ಕಲೆಕ್ಷನ್ಗೆ ಹೋದಾಗ ಇವತ್ತು ಸರ್ವರ್ ಸರಿ ಇಲ್ಲ, ಇವತ್ತು ಬೇಡ, ನಾಳೆ ಬನ್ನಿ ಅಂತ ಹೇಳಿದಾರ?
ಮೊನ್ನೆ ಹ್ಮ್ ಇಲ್ಲ, ಯಾವ ಕಾರಣ ಕೇಳಿದಾರೆ ಅವರು ಶುಕ್ರವಾರ ಕಟ್ಟಬೇಕಂತ.
ಇಲ್ಲ. ಯಾಕೆ ಅದು ಆವಾಗ ಸರಿ ಸರ್ವರ್ ಸರಿ ಇರ್ತದ?
ಎದುರುಗಡೆ ಸೊಸೈಟಿ, ಈಚೆಗೆ ಧರ್ಮಸ್ಥಳ ಅವ್ರದ್ದು ಆಫೀಸ್.
ಹಾ ಹಾ
ಅಲ್ಲಿ ಯಾವಾಗಲೂ ಸರ್ವರ್ ಇಲ್ಲ ಅಂತ ಹೇಳದ್ದು ಬರ್ಲಿಲ್ಲ ಅಲ್ಲ, ಬರ್ಲ.
ಹಾ ಹಾ ಬರಲ್ಲ. ಹಾ ಹಾ
ಸೊಸೈಟಿ ಅಕ್ಕಿ ಮಾತ್ರ ಸರ್ವರ್ ಇಲ್ಲ ಅಂದೇಳಿ ಒಂದಿನ ಮುಂದೂಡ್ತಾರೆ.
ಒಂಬತ್ತು ಜನಕ್ಕೆ ಒಂದು ಸದಸ್ಯನಿಗೂ ಮೆಸೇಜ್ ಬರಲ್ಲ.
ಬರಲ್ಲ.
ಬರ್ಬೇಕಲ್ಲ, ಒಂದ್ ಬರ್ಬೇಕಲ್ಲ.
ಇಮಿಡಿಯೇಟ್ ಆಗಿ ಬರ್ಬೇಕಲ್ಲ, ಅಲ್ಲಿ ದುಡ್ಡು ಕಟ್ಟಿದ ಕೂಡಲೇ ಬರ್ಬೇಕಲ್ಲ.
ಹಾ,
ಸಂತೋಷ.
ಸಂತೋಷ್ ಅವರು, ಇವರು ಉಳ್ಳೂರು ಎಪ್ಪತ್ನಾಲ್ಕು ಇಲ್ಲಿ ನಿಲ್ಸಿದವರು. ಇವರು ಮೊದಲನೇದಾಗಿ ಪ್ರಶ್ನೆ ಮಾಡಿದ್ದು ಇವರು. ಈಗ ಇವ್ರಿಗೆ ಇವ್ರಿಗೆ ಪರಿಚಯನೇ ಇಲ್ಲ, ಇದು ಒಂದೇ ಊರು ಆಗಿದ್ರು ಕೂಡ ಇವರು ಕೂಡ ಸಂಘದ ಹಣವನ್ನು ಇಡೀ ಎಲ್ಲ ಎಲ್ಲ ಸಂಘ ಎಲ್ಲರೂ ನಿಲ್ಲಿಸಿದಾರಲ್ಲ ನಿಮ್ಮ ಸಂಘದವರು.
ನಿಲ್ಸಿದ್ದಾರೆ ನಮ್ಮ ಸಂಘದಲ್ಲಿ.
ಆ
ನಮ್ಮ ಸಂಘದಲ್ಲಿ ಒಂಬತ್ತು ಜನ ಇದ್ದಾರೆ. ಒಂಬತ್ತು
ಒಂಬತ್ತು ಜನ ಕೂಡ ಇವರು ಸಂಘದವರು ನಿಲ್ಲಿಸಿದ್ದಾರೆ. ಯಾಕೆ ನಿಲ್ಲಿಸಿದ್ದಾರೆ ಅವರನ್ನ ಕೇಳೋಣ. ಯಾಕೆ ನೀವು ಒಂಬತ್ತು ಜನ ಕೂಡ ನಿಲ್ಲಿಸಿದ್ದೀರಾ?
ನಮ್ಮ ಸಂಘದಲ್ಲಿ ಪಿ ಆರ್ ಕೆ ಮತ್ತು ಮೈಕ್ರೋ ಬಜೆಟ್ ಎರಡೆರಡು ಆ್ಯಡ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಒಂದೊಂದು ಜನಕ್ಕೆ ಮೂರು ಲಕ್ಷ ಲೋನ್ ತೆಗೆದು ಅದಕ್ಕೆ ಪಿ ಆರ್ ಕೆ ಮತ್ತು ಮೈಕ್ರೋ ಬಜೆಟ್ ಎರಡು ಆ್ಯಡ್ ಮಾಡಿ ಪಿ ಆರ್ ಕೆ ನಮ್ಮಲ್ಲಿಂದ ಬಡ್ಡಿ ಸಮೇತ ತಗೊಳ್ತಾರೆ.
ಹ್ಮ್ ಹ್ಮ್
ಪಿ ಆರ್ ಕೆ ಸ್ವಂತ ಅವರೇ ಆ್ಯಡ್ ಮಾಡ್ಕೊಂಡು ಅದಕ್ಕೆ ಇಂಟ್ರೆಸ್ಟ್ ಹಾಕ್ತಿದ್ದಾರೆ, ಅದಕ್ಕೆ ಕೂಡ ಬಡ್ಡಿ ಹಾಕ್ತಿದ್ದಾರೆ.
ಹ್ಮ್ ಅದಕ್ಕೂ ಕೂಡ ಬಡ್ಡಿ ಆಗ್ತದೆ. ಹ್ಮ್
ನಾವು ವಾರಕ್ಕೆ ಎರಡು ಸಾವಿರ ಅಮೌಂಟ್ ಕಟ್ಟಿದ್ದಾರೆ, ವಾರಕ್ಕೆ ಎರಡು ಸಾವಿರ.
ನೀವು ಎಷ್ಟು ಲೋನ್ ತಗೊಂಡಿದ್ದೀರಾ?
ನಾವು ವಾರಕ್ಕೆ ಒಂಬತ್ತು ಜನ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ವಾರದ ಕಂತು ಕಟ್ತೇವೆ ಎಲ್ಲರೂ ಒಂಬತ್ತು ಜನ ಸೇರಿ.
ಹ್ಮ್ ಎಲ್ಲರೂ ಒಟ್ಟಿಗೆ ಸೇರಿ. ಹಾ
ಒಂದು ತಿಂಗಳಿಗೆ ಐವತ್ತೆರಡು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಕಟ್ಟಿದ್ದಾರೆ ಅವರು.
ಹ್ಮ್
ಒಂದು ತಿಂಗಳಿಗೆ ನಮಗೆ ಅಸಲಿಗೆ ಖಾಲಿ ಒಂಬತ್ತು ಜನಿಗೆ ಒಂಬತ್ತು ಸಾವಿರ ಮಾತ್ರ ಹಾಕ್ತಾರೆ, ಮತ್ತು ಉಳಿದು ನಲವತ್ತೆರಡು ಸಾವಿರ ಚಿಲ್ಲರನ್ನ ಬಡ್ಡಿಗೆ ಹಾಕ್ತಾರೆ.
ನಲವತ್ತೆರಡು ಸಾವಿರ. ಹಾ
ಹಾ, ಅದನ್ನ ನಾವು ಅವ್ರ ಹತ್ರ ಲೆಕ್ಕ ಕೇಂದ್ರ ಅವ್ರು ಲೆಕ್ಕ ಕೊಡ್ಲಿಲ್ಲ ನಮ್ಗೆ.
ನಲವತ್ತೆರಡು ಸಾವಿರ ಬಡ್ಡಿಗೆ ಹೋಗ್ತಾ ಇದೆ ವಾರದಲ್ಲಿ.
ಹಾ, ಐವತ್ತೆರಡು ಸಾವಿರದ ನೂರ ಎಪ್ಪತ್ತು ರೂಪಾಯಲ್ಲಿ ನಮಗೆ ಒಂಬತ್ತು ಸಾವಿರ ಚಿಲ್ಲರಿನ ಅವರು ಅಸಲಿಗೆ ಹಾಕಿ ಅದ್ರಾಗೆ ನಮಗೆ ನಾನ್ನೂರ ಐವತ್ತು ರೂಪಾಯಿ ಒಂಬತ್ತು ಜನಕ್ಕೆ ಒಂದು ತಿಂಗಳಿಗೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಚಿಲ್ಲರೆ ಆಗುತ್ತೆ.
ಹ್ಮ್ ಹ್ಮ್ ಅಸಲಿಗೆ ಹಾಕಿ ಹ್ಮ್ ಹ್ಮ್
ಅದನ್ನ ಅವರು ಉಳಿತಾಯ ಹಣಕ್ಕೆ ಹಾಕ್ತಾರೆ, ಮತ್ತು ಪೂರ ಬಡ್ಡಿಗೆ ಹಾಕ್ತಾರೆ.
ಹ್ಮ್ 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 ಹ್ಮ್
ಅಷ್ಟಕ್ಕೆ ನಾವೀಗ ಸಂಘದ ದುಡ್ಡು ಒಂದು ತಿಂಗಳಾಯ್ತು ಕಟ್ಟೋದು ನಿಲ್ಲಿಸಿದ್ದೀವಿ.
ಹ್ಮ್ ನೀವು ಎಲ್ಲರೂ ಒಟ್ಟಾಗಿ ತೀರ್ಮಾನ ಮಾಡಿದ್ರ ಅಲ್ಲ ಒಬ್ಬೊಬ್ಬರಾಗಿ ನಿಲ್ಸಿದ್ರ?
ಹೌದು ಹೌದು, ಇಲ್ಲ ಇಲ್ಲ, ಎಲ್ಲರೂ ಒಟ್ಟಿಂದ.
ಹಾ
ಪಿ ಆರ್ ಕೆ ಒಬ್ರೊಬ್ರಿಗೆ ಒಂದೊಂದು ಥರ.
ಹ್ಮ್ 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 ಹ್ಮ್
ಮೂರು ಲಕ್ಷ ಲೋನ್ ಒಬ್ರಿಗಿದ್ರೆ ಅವರಿಗೆ ಹನ್ನೆರಡು ಸಾವಿರ, ಮತ್ತೊಬ್ಬನಿಗೆ ಹದಿಮೂರು ಸಾವಿರ, ಮತ್ತೊಬ್ಬರಿಗೆ ಆರು ಸಾವಿರ, ಮತ್ತೊಬ್ಬರಿಗೆ ಎಂಟು ಸಾವಿರ, ಒಂದೂವರೆ ಲಕ್ಷ ಲೋನ್ ತೆಗೆದವರಿಗೆ ಮೂರು ಸಾವಿರ.
ಹ್ಮ್
ಪಿ ಆರ್ ಕೆ ಅವ್ರ ಪಾಡಿಗೆ ಅವ್ರು ಆ್ಯಡ್ ಮಾಡ್ತೇ ಹೋಗೋದು. ನಮ್ಮ ಹತ್ರಕ್ಕೆ ಇಷ್ಟ ಬಂದಾಗೆ, ನಮ್ಮ ಹತ್ರ ಕೇಳುವುದಿಲ್ಲ, ಏನೂ ಇಲ್ಲ.
ಹ್ಮ್ ಇಷ್ಟ ಬಂದಾಗೆ. ಹ್ಮ್ ಹ್ಮ್
ಕೇಳಿದರೆ ಅದು ನಿಮ್ಗೆ ಜೀವರಕ್ಷಾ ಕವಚ ಅಂತಾರೆ.
ಹ್ಮ್
ನಮ್ಮ ಸಂಘದಲ್ಲಿ ಒಬ್ಬ ಡೆತ್ ಆಗಿ ನಾಲ್ಕು ತಿಂಗಳದವರು ಇಲ್ಲಿ ತನಕ ಹಣ ಸಿಗ್ಲಿಲ್ಲ ನಮಗೆ.
ಹ್ಮ್ ಹ್ಮ್
ಕೇಳಿದ್ದಾರೆ, ಅದು ಕಂಪನಿಯಿಂದ ಪ್ರಾಬ್ಲಮ್, ಮೈಕ್ರೋ ಬಜೆಟ್ ಕಂಪನಿಯಿಂದ ಪ್ರಾಬ್ಲಮ್, ನಮಗೆ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕಿಂತ ನಾವು ಒಂದು ತಿಂಗಳಿಂದ ಕಟ್ಟೋದಿಲ್ಲ. ಈಗ
ವಸೂಲು ಮಾಡುವಾಗ ನಿಮ್ಗೆ ಸಮಸ್ಯೆ ಬರ್ಲಿಲ್ಲ, ಕೊಡುವಾಗ ಸಮಸ್ಯೆ ಬರ್ತಾ ಇದೆ ಅವರಿಗೆ.
ಇಲ್ಲ ಇಲ್ಲ
ಹಾ,
ನಾವು ಅದಕ್ಕೆ ಈಗ ನಮಗೆ ಬ್ಯಾಂಕಿಂದ ಪಾಸ್ ಪುಸ್ತಕ ನಮ್ಮ ಅಕೌಂಟ್ ಕೊಟ್ಟಿದ್ದಾರೆ ಮಾತ್ರ ನಾವು ಪುನಃ ಕಟ್ತೀವಿ, ಇಲ್ಲ ಅಂದ್ರೆ ನಾವು ಕಟ್ಟುವುದಿಲ್ಲ.
ಈಗ ಅವರು ತೀರ್ಕೊಂಡು ಎಷ್ಟು ಸಮಯ ಆಯ್ತು?
ನಾಲ್ಕು ತಿಂಗಳಾಗಿದೆ, ಮೊನ್ನೆ ಮೇ ಒಂದಕ್ಕೆ ನಾಲ್ಕು ತಿಂಗಳಾಗಿದೆ.
ನಾಲ್ಕು. ಈಗಲೂ ಕಟ್ತಾ ಇದ್ದಾರಾ?
ಅವರು ಹದಿನೈದು, ಅವ್ರ ಹೆಂಡತಿ ಹತ್ರ ಹದಿನೈದು ಕಂತು ಕಟ್ಸ್ಕೊಂಡಿದ್ದಾರೆ.
ಹದಿನೈದು ಕಂತು.
ಕಂತು ಸಾವಿರದ ಏಳ್ನೂರ ಐವತ್ತು ರೂಪಾಯಿನ ಹದಿನೈದು ಕಂತು ಅವ್ರ ಹೆಂಡತಿ ಹತ್ರ, ಅವ್ರ ಹೆಣನ ಕಣ್ಕೊಂಡ್ ಬಂದಿದ್ದಾರೆ.
ಹಾ ಹಾ
ಅವ್ರ ಹೆಣ ಕಣ್ಕ ಬಂದು ಹದಿನೈದು ಕಂತು ಕಟ್ಸ್ಕೊಂಡಿದ್ದಾರೆ.
ಹಾ
ಒಂದ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ವಾರದ ಕಂತು.
ಹ್ಮ್ ಅವ್ರು ಹೇಳ್ತಾ ಡೆತ್ ಆದ್ರೆ ಸಾಲ ಮನ್ನಾ ಆಗ್ತದೆ ಅಂತ ಹೇಳ್ತಾರೆ.
ಸಾಲ ಮನ್ನಾ ಆಗುತ್ತಾರೆ.
ಹಾ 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 ಹಾ
ಜೀವ ರಕ್ಷಾ ಕವಚ ಈಗ ಅದು ಎಲ್ಲಿ ಹೋಗಿತ್ತಂತ ಗೊತ್ತಿಲ್ಲ. ಜೀವ ರಕ್ಷಾ ಕವಚ ಇಲ್ಲ, ನಾಲ್ಕು ತಿಂಗಳಿಂದ ಜೀವ ರಕ್ಷಾ ಕವಚ ಅವರಿಗೆ ಇಲ್ಲ.
ಹಾ
ಈಗ ಮೊನ್ನೆ ನಾವು ಮೀಟಿಂಗ್ ಆದ ತಕ್ಷಣ ಒಂದು ಲಕ್ಷ ಹಾಕಿದ್ದಾರೆ, ಒಂದು ಮೈಕ್ರೋ ಬಜೆಟ್ ಕ್ಲೈಮ್ ಮಾಡಿದ್ದಾರೆ, ಒಂದು ಲಕ್ಷ ಮಾತ್ರ.
ಹಾ ಅಂದ್ರೆ ನೀವು ಎಲ್ಲರೂ ಸೇರಿ ಕಟ್ಟುವುದಿಲ್ಲ ಅಂತ ತೀರ್ಮಾನ ಮಾಡಿದ್ಮೇಲೆ.
ಸೇರಿ ಸ್ಟಾಪ್ ಮಾಡಿದ ಮೇಲೆ ಎರಡನೇ ವಾರಕ್ಕೆ ಸ್ಟಾಪ್ ಮಾಡಿ ಎರಡನೇ ವಾರಕ್ಕೆ ಒಂದು ಕಂತಿಂದ ಹಾಕಿದ್ದಾರೆ.
ಹಾ ಹಾ
ಇನ್ನೊಂದು ಕಂತಿಂದ ಯಾವತ್ತಂತ ಗೊತ್ತಿಲ್ಲ.
ಅಂದ್ರೆ ಬಿಸಿ ಮುಟ್ಟಿಸಿದ್ರೆ ಮಾತ್ರ ದುಡ್ಡು ಹೊರಗೆ ಬರ್ತದೆ.
ಮಾತ್ರ ನಾವು ಗಲಾಟೆ ಮಾಡಿದ ತಕ್ಷಣವೇ ಎರಡನೇ ವಾರದ ಕಂತು ಹಾಕಿದ್ದಾರೆ.
ಹಾ ಹ್ಮ್ ಹಾ
ಇಲ್ಲ ಅಂದ್ರೆ ನಾವು ಅದನ್ನೇ ಬಿಟ್ಟರೆ ಇಲ್ಲ, ಅದು ಈಗ ಆಗೋದಿಲ್ಲ, ಈಗ ಮುಂದೂಡಲಾಗಿದೆ.
ಹಾ ಹಾ
ಆರು ತಿಂಗಳಿಂದ ಕೊಟ್ಟಿದ್ದು ಆರು ತಿಂಗಳಿಂದ ಬಾಕಿ ಇದೆ ಅಂತ ಕೆಲವರದೆಲ್ಲ ಹಾಗೆ ಹೇಳಿದ್ದಾರೆ ಸರ್.
ಹಾ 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 ಈಗ ಪಿ ಆರ್ ಕೆಗೆ ಡಾಕ್ಯುಮೆಂಟೇ ಇಲ್ಲ ಅಲ್ಲ, ಎಲ್ಲಿ ಡಾಕ್ಯುಮೆಂಟ್ ಇದೆ?
ಆ ಥರ ಪ್ರಾಬ್ಲಮ್ ಇದೆ. P R K doc document ಎಂಥದ್ದು ಇಲ್ಲ. ಅದಕ್ಕೆ ಇಂಟ್ರೆಸ್ಟ್ ನಾವು ಎಷ್ಟು ಕಟ್ತೇವೆ ಅಸಲು ಅದಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಇಂಟ್ರೆಸ್ಟ್ ತಗೊಳ್ತಾರೆ.
ಹಾ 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 ಹ್ಮ್
ಸೆವೆಂಟಿ ಫೈವ್ ಪರ್ಸೆಂಟ್ ಅದಕ್ಕೆ ಲೆಕ್ಕ ಇಲ್ಲ. ನಾನು ಮೂರು ಲಕ್ಷ ಲೋನ್ ತೆಗೆದಿದ್ದೆ, ಹನ್ನೆರಡು ಸಾವಿರದ ಎಂಬತ್ತು ರೂಪಾಯಿ ಪಿ ಆರ್ ಕೆ ಮಾಡಿದ್ದಾರೆ.
ಹ್ಮ್
ಎರಡು ಇಪ್ಪತ್ತ್ಮೂರು ಎಂಟು ಒಂದನೇ ತಾರೀಕಿಗೆ ಪಿ ಆರ್ ಕೆ ನಂಗೆ ಆ್ಯಡ್ ಮಾಡಿದ್ದಾರೆ.
ಹ್ಮ್
ಅದೇ ದಿವಸ ನಾ ಲೋನ್ ಎಂಟ್ರಿ ಅದು, ಅದೇ ದಿವಸ ಪಿ ಆರ್ ಕೆ ಎಂಟ್ರಿ.
ಹ್ಮ್
ಎರಡ್ ಸಾವಿರದ ಇಪ್ಪತ್ತೆರಡನೇ ತಾರೀಕಿಗೆ ಲೋನ್ ತೆಗೆದಕ್ಕೆ ಅದಕ್ಕೆ ಪಿ ಆರ್ ಕೆ ಎಂಟ್ರಿ ಇಲ್ಲ.
ಹ್ಮ್ ಹ್ಮ್
ಇದೀಗ ದಿವಾಳಿ ಆಗ್ತಾ ಬರುತ್ತಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಿಂದ ಪಿ ಆರ್ ಕೆ ಆ್ಯಡ್.
ಹ್ಮ್
ಅದರಿಂದ ಹಿಂದೆ ಸಾಲ ತೆಗೆದವರಿಗೆ ಪಿ ಆರ್ ಕೆ ಯಾವ ಕಾರಣಕ್ಕೂ ಎಂಟ್ರಿ ಇಲ್ಲ.
ಹ್ಮ್ ನೋಡಿ, ಒಂದು ವರ್ಷದ ಹಿಂದೆ, ಒಂದು ವರ್ಷ ಅಲ್ಲ, ಒಂದು ಆರು ತಿಂಗಳ ಮುಂಚೆ L I C P R K ಅಂತ ಅಲ್ಲಿ ಬರೀತಾ ಇದ್ರು.
ಬರೀ ಸುಮ್ಮನೆ ಕಾಟ.
ಅಂದ್ರೆ ಎಲ್ ಐ ಸಿ ಸುಮ್ನೆ. ಈಗ ಏನ್ ಮಾಡಿದ್ದಾರೆ, ಎಲ್ಲರೂ ಪ್ರಶ್ನೆ ಮಾಡುವಾಗ ಈಗ S B I P R K ಅಂತ ಬರೀತಾ ಇದ್ದಾರೆ. ಅಂದ್ರೆ ಈಗ ಎಸ್ ಬಿ ಐ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಸರಿ, ಡಾಕ್ಯುಮೆಂಟ್ ತೋರಿಸಿ ಅಲ್ಲ. ಈಗ ಇವ್ರು ಹೇಳ್ತಾರೆ ಪ್ರತಿಯೊಬ್ಬರಿಗೂ ಬಾಂಡ್ ಕೊಡ್ಲಿಕ್ಕೆ ಆಗುದಿಲ್ಲ, ಒಬ್ಬೊಬ್ಬರಿಗೆ ಬಾಂಡ್ ಕೊಡುದಿಲ್ಲ, ನಾವು ನಾವು ನಮ್ಮ S K D R D P ಸಂಸ್ಥೆಗೆ ಮಾತ್ರ ಬಾಂಡ್ ಮಾಡಿಸಿದ್ದೀವಿ. ಸರಿ, ಎಷ್ಟು ರೂಪಾಯಿದು ಬಾಂಡ್ ಮಾಡಿಸಿದ್ದೀರಾ? ಈಗ ಯಾರು ಸದ ತೀರ್ಕೊಂಡಿರ್ತಾರೆ ಅವ್ರ ಹತ್ರ ನೀವು ಡೆತ್ ಸರ್ಟಿಫಿಕೇಟ್ ತಗೊಳ್ತೀರಾ, ಎಷ್ಟು ಕ್ಲೈಮ್ ಮಾಡ್ತಾ ಇದ್ದೀರಾ, ಅದರಿಂದ ಎಷ್ಟು ಕೊಡ್ತಾ ಇದ್ದೀರಾ, ಯಾವ್ದಕ್ಕೂ ದಾಖಲೆ ಯಾಕೆ ಕೊಡ್ತಾ ಇಲ್ಲ ನೀವು? ಅದು ಕೂಡ ಅವರು ಡೆತ್ ಆದ ಕೂಡಲೇ ಅವರ ಅವತ್ತೇ ಬರ್ತಾರೆ ಮನೆಗೆ, ಮನೆಗೆ ಬಂದು ಅವರ ಆಧಾರ್ ಕಾರ್ಡ್ ಎಲ್ಲ ತಗೊಂಡು ಹೋಗ್ತಾರೆ,
ಹಾ, ಡೆತ್ ಆದ ಹೆಣನ ಕಟ್ಕೊಂಡು ಹೋಗಿದ್ದಾರೆ. ಆಧಾರ್ ಕಾರ್ಡ್ ಅಲ್ಲ, ಅವ್ರು ಡೆತ್ ಆದ ಹೆಣನ ನೋಡ್ಕೊಂಡು ಹೋಗಿದ್ದಾರೆ.
ಹೋಗಿದ್ದಾರೆ.
ಅವ್ರ ಮಿಸ್ಸಸ್ ಹತ್ರ ಹದಿನೈದು ಕಂತು, ಅದು ಒಂದ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಟ್ಸ್ಕೊಂಡಿದ್ದಾರೆ.
ಹಾ ಹಾ ಹಾ
ಇಲ್ಲಿ ತನಕ ಅವರಿಗೆ ಮೊನ್ನೆ ನಾವು ಮೀಟಿಂಗ್ ಆದ ತಕ್ಷಣ ಎರಡನೇ ವಾರಕ್ಕೆ ಒಂದು ಲಕ್ಷ ಕ್ಲೈಮ್ ಆಗಿದ್ದಾರೆ, ಮತ್ತು ಉಳಿದ ಅಮೌಂಟ್ ಇಲ್ಲ.
ಹ್ಮ್ ಹ್ಮ್
ಜೀವರಕ್ಷಕಿಂದ ಅವ್ರ ಸಂಘಕ್ಕೆ ಕ್ಲೈಮ್ ಮಾಡಿದ್ದಾರೆ, ಅದಕ್ಕೆ ಯಾವುದು ದಾಖಲಾತಿ ನಮ್ಮ ಹತ್ರ ಇಲ್ಲ.
ಹ್ಮ್ ಇಲ್ಲ.
ದಾಖಲಾತಿ ಅವ್ರು ಕ್ಲೈಮ್ ಆಗಿದೆ ಅಂತ ಹೇಳಿದ್ದಾರೆ.
ಹ್ಮ್
ನಮ್ಮ ಅಕೌಂಟಿಗೆ ಅವ್ರ ಮಿಸ್ಸಸ್ ಅಕೌಂಟಿಗೆ ಬಂದು ಅವ್ರು ಕ್ಲೈಮ್ ಮಾಡ್ಕೊಳ್ಬೇಕಿತ್ತು.
ಹ್ಮ್ ಹ್ಮ್
ಇದು ಆಟೋಮೆಟಿಕ್ ಆಗಿ ಅವರೇ ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಎಷ್ಟು ಮಾಡ್ಕೊಂಡಿರ್ಬೋದು?
ಹೌದು.
ಐದು ಲಕ್ಷ ಮಾಡ್ಕೊಂಡಿರ್ಬೋದು, ಹತ್ತು ಮಾಡ್ಕೊಬೋದು.
ಹ್ಮ್ ಇಲ್ಲ ಇಲ್ಲ.
ನಮ್ಗೆ ದಾಖಲಾತಿ ಇಲ್ಲ ಅಲ್ಲ, ನಾವು ಯಾರದನ್ನು ಕೇಳೋದು?
ಹೌದು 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 ಹೌದು.
ಈ ತರ ಅನ್ಯಾಯವಾಗಿದೆ ಈ ಸಂಘದಲ್ಲಿ.
ಈಗ ನಿಮ್ಮ ಸಂಘದಲ್ಲಿ ಎಷ್ಟು ಲಕ್ಷ ಲೋನ್ ಇದೆ
ಹದಿನಾರು ಲಕ್ಷದ ಮೂವತ್ತೊಂದು ಸಾವಿರ ಎಲ್ಲ ಸೇರಿ ಒಂಬತ್ತು ಜನದ ಒಟ್ಟು ಹದಿನಾರು ಲಕ್ಷದ ಮೂವತ್ತೊಂದು ಸಾವಿರ ಇದೆ.
ಎಲ್ಲರದು ಸೇರಿ? ಈಗ ಹಾ ಹ್ಮ್ ನೀವು ಎಷ್ಟು ವರ್ಷದಿಂದ ಸಂಘದಲ್ಲಿದ್ದೀರಾ?
ಹದಿಮೂರು ವರ್ಷದಿಂದ ನಾವು ಸಂಘದಲ್ಲಿದ್ದೆ.
ಹಾ
ಇಲ್ಲಿ ತನಕ ಈ ಪ್ರಾಬ್ಲಮ್ ಇರಲ್ಲ.
ಹ್ಮ್
ನಮ್ಗೆ ಈಗ ಪ್ರಾಬ್ಲಮ್ ಕೊಟ್ಟದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಿಂದ.
ಹ್ಮ್
ನಮಗೆ ಇಷ್ಟಿನ ತನಕ ನಾವು ಮೂರ್ಖರಾಗಿದ್ದೀವಿ, ನಮ್ಗೆ ಗೊತ್ತಾಗ್ಲಿಲ್ಲ, ಯಾವ ಕಾರಣಕ್ಕೂ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಮೊನ್ನೆ ಮೊನ್ನೆ ಮೂರು ತಿಂಗಳ ಹಿಂದೆ ಮಾಹಿತಿ ಸಿಗಿದ ಕಾರಣಕ್ಕೆ ನಾವು ಈ ತರ ಮಾಡ್ತಿದ್ದೇವೆ.
ಹ್ಮ್ ಈ ಉಳಿತಾಯ ಎಷ್ಟು ಕಟ್ತಾ ಇದ್ದೀರಾ?
ಈಗ ನಾವು ನಮ್ದು ಟೋಟಲ್ ವಾರದ ಉಳಿತಾಯ ಒಬ್ರದ್ದು ಐವತ್ತು ರೂಪಾಯಿ ಉಳಿತಾಯ, ಒಟ್ಟು ಒಂಬತ್ತು ಜನದ ನಾನೂರ ಐವತ್ತು ರೂಪಾಯಿ ಉಳಿತಾಯ.
ಐವತ್ತು. ಹ್ಮ್
ನಮ್ದು ಒಬ್ರೊಬ್ರದ್ದು ಮೂವತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ ಉಳಿತಾಯ ಆಗಿದೆ ಟೋಟಲ್.
ಟೋಟಲ್. ಹಾ ಹಾ ಹ್ಮ್
ಒಬ್ಬರ ಒಬ್ಬರದ್ದು ಒಬ್ಬ ಸದಸ್ಯರಿಂದ ಮೂವತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ ಉಳಿತಾಯ ಆಗಿದೆ.
ಹ್ಮ್ ಹ್ಮ್
ಇಲ್ಲಿ ತನಕ ನಮ್ಗೆ ಲಾಭಾಂಶ ಇಲ್ಲ.
ಹ್ಮ್
ಇಪ್ಪತ್ತರಲ್ಲಿ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಇಪ್ಪತ್ತರಲ್ಲಿ ಇಸ್ವಿದೆ ಕೊಟ್ಟಿದ್ದಾರೆ ಲಾಭಾಂಶ.
ಹ್ಮ್ ಹ್ಮ್
ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೀತಿದೆ, ಇವತ್ತಿನವರೆಗೆ ಲಾಭಾಂಶ ಇಲ್ಲ.
ಹ್ಮ್ ಹ್ಮ್
ಮೊನ್ನೆ ಕಳೆದ ಏಪ್ರಿಲ್ ಎಂಟನೇ ತಾರೀಕಿಗೆ ಲಾಭಾಂಶ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಈಗ ನವೆಂಬರಕ್ಕೆ ಮುಂದೂಡಲಾಗಿದೆ.
ಹ್ಮ್ ಹ್ಮ್ ಅಲ್ಲ, ನಮ್ಮ ಸಾಲ ಕಟ್ಟುವುದನ್ನು ಮುಂದೂಡಲಿಕ್ಕೆ ಆಗುದಿಲ್ಲ.
ಅವರಿಗೆ ಬೇಕಾ ಬಿಟ್ಟು ಹೆಂಗ ಬೇಕಾದ್ರೂ ಮುಂದೂಡಲಾಗಿದೆ. ಇಲ್ಲ, ಹತ್ತು ರೂಪಾಯಿ ನಾವು ಕಮ್ಮಿ ಕಟ್ಟಿದ್ರೆ, ಹತ್ತು ರೂಪಾಯಿನೂ ಕಮ್ಮಿ ವಾರದ ಕಂತು ಕಮ್ಮಿ ಕಟ್ಟಿದ್ದಾರೆ, ಸಂಘದ ಪುಸ್ತಕನ ಹೊರಗೆ ಬಿಸಾಕ್ತಾರೆ.
ಹಾ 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 ಎಲ್ಲ ಕಡೆ ಬಿಸಾಕ್ತಾರೆ.
ಅದು ಟೈಪ್ ತಗೊಳ್ಳೋದಿರಲ್ಲ, ಕಂಪ್ಯೂಟರ್ ಅದಕ್ಕೆ ಆಡ್ ಆಗೋದಿಲ್ಲ, ಎಲ್ಲಿ ಬಿಸಾಕ್ತಾರೆ.
ಹಾ ಹಾ ಹಾ
ಹತ್ತು ರೂಪಾಯಿ ನಾಳೆ ತಂದು ಕಟ್ಟಬೇಕು ಅವ, ಹತ್ತು ಹನ್ನೊಂದು ಗಂಟೆ ಒಳಗೆ ತಂದು ಕಟ್ಟಬೇಕು, ರೂಲ್ಸ್ ಇದೆ ಹನ್ನೊಂದು ಗಂಟೆ ಒಳಗೆ.
ಹಾ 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 ಹಾ
ಅದೇ ಬ್ಯಾಂಕಿಗೆ ನಮ್ಗೆ ಲೋನ್ ಕೊಡಿದರೆ ಅವ್ರದ್ದು ಶುಕ್ರವಾರ ನಮ್ದೇ ಡಾಕ್ಯುಮೆಂಟ್ಸ್ ತಕೊಂಡ್ರೆ ಅವರು ಲೋನ್ ಸಿಗುದು ಸೋಮವಾರ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಶನಿವಾರ ಬ್ಯಾಂಕ್ ರಜೆ, ಶುಕ್ರವಾರ ಬ್ಯಾಂಕ್ ರಜೆ.
ಹ್ಮ್ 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 ಹ್ಮ್
ಶುಕ್ರವಾರ ಒಂದು ಕಾರಣ, ಶುಕ್ರವಾರ ಬ್ಯಾಂಕ್ ರಜೆ ಇದ್ರೆ ನಮ್ಮ ಹತ್ರ ಗುರುವಾರನೇ ತಕೊಳ್ತಾರೆ.
ಹ್ಮ್ ಹ್ಮ್
ನಾವು ಎರಡ್ ಸಾವಿರ ವಾರದ ಕಂತು ಕಟ್ಟುವ ಹೊತ್ತಿಗೆ ಗುರುವಾರ ಕಟ್ಟಿ ಅಂತ ನಾವ್ ಎಲ್ಲಿಂದ ಕಟ್ಟೋದು?
ಹ್ಮ್
ಇನ್ನೂರು ರೂಪಾಯಿ ಆದ್ರೆ ಗುರುವಾರ ಕಟ್ಬೋದು.
ನೋಡಿ ನೋಡಿ ಒಂದ್ ನಿಮಿಷ ನೋಡಿ, ಮೊನ್ನೆ ಒಂದು ನಮ್ಮ ಕುಡ್ಲ ಚಾನಲ್ ಅಲ್ಲಿ ಒಂದು ಮೀಟಿಂಗ್ ಮಾಡಿದ್ರು. ನಾವು ನಮ್ಮ ಬ್ಯಾಂಕ್ ಜೊತೆ ನಮ್ಮ ಸರ್ವರ್ ಅಟ್ಯಾಚ್ ಆಗಿದೆ, ನಾವು ಇಲ್ಲಿ ದುಡ್ಡು ತಗೊಂಡು ನೀವು ಎಂಟ್ರಿ ಮಾಡಿದ ಕೂಡಲೇ ನಮ್ಮ ಅಕೌಂಟಿಗೆ ಸೀದಾ ಅಕೌಂಟಿಗೆ ಇಮಿಡಿಯೇಟ್ ಆಗಿ ಜಮಾ ಆಗ್ತದೆ. ನೋಡಿ, ನಾವು ಕಟ್ಟುವಾಗ ಇಮಿಡಿಯೇಟ್ ಆಗಿ ಜಮಾ ಆಗ್ತದೆ, ಕೊಡುವಾಗ ಮಾತ್ರ ಯಾಕೆ ಲೇಟ್ ಆಗ್ತದೆ?
ನಮ್ಮ ಬ್ಯಾಂಕ್ ರಜೆ, ನಮಗೆ ಶುಕ್ರವಾರ ಅಮೌಂಟ್ ನಾವು ಕಟ್ಟಿದರೆ
ಬ್ಯಾಂಕ್ ರಜಾ, ಸರ್ವರ್ ಡೌನು, ಅದು ಇದೆಲ್ಲ ಯಾಕೆ ಆಗ್ತದೆ? ಯಾಕಂದ್ರೆ ತಗೊಳ್ಳುವಾಗ ಮಾತ್ರ ಸರ್ವರ್ ಸರಿ ಇರ್ತದ, ಶುಕ್ರವಾರ ಏನು ಕಲೆಕ್ಷನ್ ಮಾಡುವಾಗ ಸರ್ವರ್ ಸರಿ ಇರ್ತದ, ಕೊಡುವಾಗ ಯಾಕೆ ಸರಿ ಇರುವುದಿಲ್ಲ? ಲೋನ್ ಕೊಡುವಾಗ ಯಾಕೆ ಸರಿ ಇರುವುದಿಲ್ಲ? ಈಗ ಬೇರೆ ಬೇರೆ ಈಗ ಇನ್ಶೂರೆನ್ಸ್ ಆಗ್ಲಿ, ಪಿ ಆರ್ ಕೆ ಆಗ್ಲಿ, ಇದೆಲ್ಲ ಕೊಡುವಾಗ ನಿಮ್ಗೆ ಅದು ಯಾಕೆ ಲೇಟ್ ಆಗ್ತದೆ?
ಅದು ಸೋಮವಾರ ಹೋಗುತ್ತೆ.
ಉಳಿತಾಯದ ಅಮೌಂಟ್ ಕೊಡುವಾಗ ಯಾಕೆ ಲೇಟ್ ಆಗ್ತದೆ? ತಗೊಳ್ಳುವಾಗ ಮಾತ್ರ ಇಮಿಡಿಯೇಟ್ ಆಗಿ ಅಲ್ಲಿ ಐದು ಒಂಬತ್ತು ಹತ್ತು ಗಂಟೆ ಆಗುವಾಗ ಎಷ್ಟು ಸಂಘ ಇದ್ರೂ ಕೂಡ ಕಟ್ಟಿ ಕ್ಲಿಯರ್ ಆಗ್ತದೆ.
ಹೌದು, ಫೋನ್ ಫೋನ್ ಬರುತ್ತೆ, ಫೋನ್ ಬರುತ್ತೆ. ಒಂದ್ ಸಂಘ ಡ್ಯೂ ಇದ್ರೆ ಅವ್ರಿಗೆ ಫೋನ್ ಬರುತ್ತೆ, ಎಣ್ಣೆ ಬಿಡಿ.
ಹೌದು ಹೌದು.
ಅದೇ ಒಂದ್ ಸಂಘ ಡ್ಯೂ ಇದ್ರೆ ಯೋಜನೆ ಅಧಿಕಾರಿ ಮನೆ ಬಂದ್ ಕೊಡ್ತಾರೆ ಮನೆಗೆ.
ನೀವು ಒಂದು ದಿವಸ ಆದ್ರೂ ನಿಮ್ಮ ನೀವು ಕಲೆಕ್ಷನ್ಗೆ ಹೋದಾಗ ಇವತ್ತು ಸರ್ವರ್ ಸರಿ ಇಲ್ಲ, ಇವತ್ತು ಬೇಡ, ನಾಳೆ ಬನ್ನಿ ಅಂತ ಹೇಳಿದಾರ?
ಹ್ಮ್ ಇಲ್ಲ, ಯಾವ ಕಾರಣ ಕೇಳಿದಾರೆ ಅವರು.
ಇಲ್ಲ. ಯಾಕೆ ಅದು ಆವಾಗ ಸರಿ ಸರ್ವರ್ ಸರಿ ಇರ್ತದ?
ಶುಕ್ರವಾರ ಕಟ್ಬೇಕಂತಿದ್ರೆ, ಶುಕ್ರವಾರ ಕಟ್ಬೇಕಂತಿದ್ರೆ ಶುಕ್ರವಾರ ಬ್ಯಾಂಕ್ ರಜೆ ಇದ್ರೆ ನಮ್ಮ ಹತ್ರ ಗುರುವಾರನೇ ತಕೊಳ್ತಾರೆ.
ಹ್ಮ್ ತಗೊಳ್ತಾರೆ,
ಅದನ್ನೇ ಸೋಮವಾರಕ್ಕೆ ಹಾಕ್ಬೋದಿಲ್ಲ, ಸೋಮವಾರ ದಿನ ಬರುದಿಲ್ಲ ಅಲ್ಲ, ಟ್ಯಾಬ್ ಸರಿ ಇರುದಿಲ್ಲ ಅವ್ರದ್ದು.
ಆಗುದಿಲ್ಲ.
ಸೊಸೈಟಿ ಅಕ್ಕಿ
ಹಾ ಹಾ ಹಾ
ಯಾಕೆ
ತಕೊಂಬಾರ,
ಹಾ
ಟ್ಯಾಬ್ ಸರಿ ಇರುದಿಲ್ಲ?
ಅಕ್ಕಿ ತಕೊಂಬಾರ ಸರ್ವರ್ ಇರುವುದಿಲ್ಲ ಅಂತ.
ಹಾ ಹೌದು.
ಅಲ್ಲ ಅಲ್ಲ ಎದುರುಗಡೆ
ವಾರದಲ್ಲಿ ಮೂರು ದಿವಸ ಸರ್ವರ್ ಇರುದಿಲ್ಲ, ಬ್ಯಾಂಕಲ್ಲಿ ಕೂಡ ಅಷ್ಟೇ.
ಎದ್- ಎದುರುಗಡೆ ಸೊಸೈಟಿ, ಈಚೆಗೆ ಧರ್ಮಸ್ಥಳ ಅವ್ರದ್ದು ಆಫೀಸ್.
ಹ ಹಾ
ಅಲ್ಲಿ ಯಾವಾಗಲೂ ಸರ್ವರ್ ಇಲ್ಲ ಅಂತ ಹೇಳದ್ದು ಬರ್ಲಿಲ್ಲ ಅಲ್ಲ, ಬರ್ಲ.
ಹಾ ಹಾ ಬರಲ್ಲ. ಹಾ ಹಾ
ಸೊಸೈಟಿ ಅಕ್ಕಿ ಮಾತ್ರ ಸರ್ವರ್ ಇಲ್ಲ ಅಂದೇಳಿ ಒಂದಿನ ಮುಂದೂಡ್ತಾರೆ.
ಹಾ ಅದಕ್ಕೆ ಬೇರೆ ಸಪರೇಟ್ ಸರ್ವರ್ ಇರ್ತದೆ. ಅದು ಬ್ಯಾಂಕಿಗೆ ಹೋದ್ರೆ ಸರ್ವರ್ ಬೇರೆ, ಇವರಿಗೆ ಇವ್ರ ಹತ್ರ ಹೋದ್ರೆ ಸರ್ವರ್ ಬೇರೆ.
ಚೀಟಿ ಇತ್ತಲ್ಲ, ಅದ್ ನೋಡು.
ಮಾತ್ರ ಅವ್ರು ಹೇಳ್ತಾರೆ, ನಮ್ಮ ನಾವು ಬ್ಯಾಂಕಿನ ಜೊತೆ ನಾವು ಅಟ್ಯಾಚ್ ಮಾಡಿದ್ದೇವೆ, ಇಲ್ಲಿ ದುಡ್ಡು ತಗೊಂಡು ಹೋದ್ರೆ ಅದು ಬ್ಯಾಂಕ್ ಅಕೌಂಟಿಗೆ ಬೀಳ್ತದೆ. ಹಾಗಾದ್ರೆ ಈಗ ನಾವು ಇಲ್ಲಿ ಕಲೆಕ್ಷನ್ ಮಾಡಿರೋ ಅಮೌಂಟ್ ಬ್ಯಾಂಕಿಗೆ ಯಾಕೆ ಕೊಡುವುದಿಲ್ಲ ನೀವು?
ಅವ್ರು
ಕಲೆಕ್ಷನ್ ಮಾಡಿದ ಅಮೌಂಟ್ ಎಲ್ಲಿ ಹೋಗ್ತದೆ ನಿಮ್ಗೆ ಗೊತ್ತಿದ್ಯಾ?
ನಮ್ಮ.
ಕಲೆಕ್ಷನ್ ಮಾಡಿದ ಅಕೌಂಟ್ ಬ್ಯಾಂಕಿಗೆ ಹೋಗುದಿಲ್ಲ, ಯಾಕೆ ಕೊಡುವುದಿಲ್ಲ?
ಅಲ್ಲ, ಅದು ಮತ್ತು ನಮ್ಮ
ಈಗ ನಾವೊಂದು ಈಗ ನಾವೊಂದು ಬ್ಯಾಂಕಿಗೆ ಒಂದು ಐದು ಸಾವಿರ ಹಾಕ್ಬೇಕು, ನಾವು ಫೋನ್ ಮಾಡಿ ಹೇಳಿದ ಕೂಡಲೇ ನಮ್ಮ ಅಕೌಂಟಿಗೆ ಬ್ಯಾಂಕಿಗೆ ಹಾಕ್ತಾರ? ದುಡ್ಡು ಅವ್ರ ಕೈಗೆ ಸಿಕ್ಕಿದ ಮೇಲೆಲ್ಲ ಹಾಕುದು.
ಹೌದು,
ಅದು ಕೂಡ ಸರ್ವರ್ ಲೇಟ್ ಆಗಿದೆ, ಸ್ವಲ್ಪ ಲೇಟ್ ಆಗ್ತದೆ, ಬೀಳುವಾಗ ಲೇಟ್ ಆಗ್ತದೆ ಅಂತ ಹೇಳ್ತಾರೆ.
ಅಲ್ಲ ಅದು ಒಂದು ಅಲ್ಲ
ಇವ್ರದ್ದು ಮತ್ತೆ ಯಾಕೆ ಮುಂಚೆನೆ ಬ್ಯಾಂಕಿಗೆ ಬೀಳ್ತದೆ, ದುಡ್ಡು ಮಾತ್ರ ಮತ್ತೆ ಹೋಗ್ತದೆ ಯಾಕೆ? ಕೇಳ್ಬೇಕಲ್ಲ ನಾವು.
ಅಲ್ಲ ಅದಕ್ಕೆ ಮತ್ತೊಂದು, ನಮ್ಮ ಸಂಘದ ಶುಕ್ರವಾರ ನಾವು ಈಗ ವಾರದ ಕಂತು ಕಟ್ಟಿದ್ದಾರೆ, ನಾವು ಒಂಬತ್ತು ಜನ ಇದ್ದಾರೆ, ಯಾರಿದ್ದಾರೆ ಒಬ್ಬರಿದ್ದರು ಮೆಸೇಜ್ ಬರ್ಬೇಕು.
ಇದಕ್ಕೆಲ್ಲ ಉತ್ತರ ಕೊಡಿ. ಹ್ಮ್ ಹ್ಮ್
ಈಗ ಎ ಟಿ ಎಂ ಅಲ್ಲಿ ನಾವು ದುಡ್ಡು ಡ್ರಾ ಮಾಡಿರ್ಕತಿ ನಮ್ಮ ತಕ್ಷಣ ನಮ್ಮ ಮೊಬೈಲಿಗೆ ಮೆಸೇಜ್ ಬರುತ್ತೆ, ಇವ್ರ ದುಡ್ಡು ಎಲ್ಲಿ ಹೋಗುತ್ತೆ.
ಹ್ಮ್ ಬರ್ತದೆ. ಹ್ಮ್
ವಾರದಲ್ಲಿ ನಾವು ಶುಕ್ರವಾರ ಕಟ್ಟೋದು ಮೂರು ಗಂಟೆ ಹಾಕ್ತಾರ, ನಾಲ್ಕು ಗಂಟೆ ಹಾಕ್ತಾರ, ಐದು ಗಂಟೆ ಎಷ್ಟು ಹೊತ್ತಿಗೆ ಹಾಕ್ತಾರ ಅಂತ ನಮ್ಮ ಮೆಸೇಜ್ ಬರುತ್ತಾ?
ಹ್ಮ್ ಹ್ಮ್ ಯಾವಾಗ ಬರುದಿಲ್ಲ,
ಮೆಸೇಜ್ ಇಲ್ಲ. ಒಂದೇ ಒಂದು ಮೆಸೇಜ್, ಒಂಬತ್ತು ಜನಕ್ಕೆ ಒಂದು ಸದಸ್ಯನಿಗೂ ಮೆಸೇಜ್ ಬರಲ್ಲ.
ಬರಲ್ಲ, ಇಮಿಡಿಯೇಟ್ ಆಗಿ ಬರ್ಬೇಕಲ್ಲ, ಅಲ್ಲಿ ದುಡ್ಡು ಕಟ್ಟಿದ ಕೂಡಲೇ ಬರ್ಬೇಕಲ್ಲ.
ಬರ್ಬೇಕಲ್ಲ, ಒಂದ್ ಬರ್ಬೇಕಲ್ಲ. ಹಾ, ಇಲ್ಲ, ಬ್ಯಾಂಕ್ ಆಫ್ ಬರೋಡ ಅಂತ ಚೀಟಿ ಬರುತ್ತೆ, ಹಂಗಾರೆ ಬ್ಯಾಂಕ್ ಇಂದ ಮೆಸೇಜ್ ಬರಲ್ಲ, ಮೊಬೈಲಿಗೆ ಆ್ಯಡ್ ಇಲ್ಲ.
ಹಾ ಹೌದು, ಹಾ
ಬೇಡ, ಒಂಬತ್ತು ಜನ ಸದಸ್ಯನಿಗೆ ಬೇಡ, ಒಬ್ಬ ಸದಸ್ಯನಿಗೆ ಮೆಸೇಜ್ ಬರ್ಬೇಕಲ್ಲ.
ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ಬರುತ್ತಲ್ಲ.
ಬರ್ಬೇಕು, ಯಾಕೆ ಬರುದಿಲ್ಲ?
ಇಲ್ಲಿ ಹೋಗಿತ್ತು ಲಿಂಕ್ ಇಲ್ವಾ, ಆಧಾರ್ ಕಾರ್ಡ್ ಲಿಂಕ್ ಇಲ್ವಾ, ಮೊಬೈಲ್ ಟು ಆಧಾರ್ ಕಾರ್ಡ್ಗೆ.
ಹಾ ಹಾ ಅದು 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 ಬೇರೆಯವರ ಅಕೌಂಟಿಗೆ ಲಿಂಕ್ ಮಾಡಿದ್ದಾರೆ ಕಾಣ್ತದೆ.
ಅಲ್ಲ, ನಮ್ಗೆ ಲೋನ್ ಬೇಕಾದರೆ ಇನ್ನೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಅದೇ ನಮ್ಮ ಲೋನ್ ಅನ್ನ ಇನ್ನೊಂದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡೋಕ್ ಆಗುದಿಲ್ಲ ನಮ್ಗೆ.
ಹೌದು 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 ಹೌದು.
ಯಾಕೆ ಅವರಿಗೆ? ಅದೇ ಪಾಸ್ ಪುಸ್ತಕ, ಬ್ಯಾಂಕಿಂದ ಪಾಸ್ ಪುಸ್ತಕ ಕೊಟ್ಟಿದ್ದಾರೆ, ಪುನಃ ನಾವು ಕಟ್ತೇವೆ, ಇಲ್ಲ ಅಂದ್ರೆ ಅಲ್ಲಿ ತನಕ ಕಟ್ಟುವುದಿಲ್ಲ.
ಹಾ ಹೇಳಿ. ಹ್ಮ್ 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 ಕಟ್ಟುದಿಲ್ಲ. ಹ್ಮ್ ಹ್ಮ್ ಹ್ಮ್
ಬ್ಯಾಂಕಿನ ಪಾಸ್ ಪುಸ್ತಕ ಕೊಡ್ಬೇಕು ನಮ್ಗೆ. ನಮ್ಮ ಬ್ಯಾಂಕ್ ಯಾವುದು ಅಕೌಂಟ್ ಮಾಡಿ ಪಾಸ್ ಪುಸ್ತಕ ನಮ್ಗೆ ಕೊಟ್ರೆ ನಾವು ಅಲ್ಲಿಂದ ಎಷ್ಟು ಸಾಲ ತಗೊಳ್ತೀವಿ ಅದಕ್ಕೆ ಇಂಟ್ರೆಸ್ಟ್ ಮಾತ್ರ.
ಹ್ಮ್ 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 ಹ್ಮ್
ಅದರಲ್ಲಿ P R K micro budget ನಮ್ಗೆ ಯಾವುದು ಬೇಡ, ನಮಗೆ ಕಾ ಸಾಲಕ್ಕೆ ಮಾತ್ರ ಇಂಟ್ರೆಸ್ಟ್.
ಹ್ಮ್ ಹ್ಮ್
ಅದನ್ನ ಬಿಟ್ಟು ಬೇರೆ ಯಾವುದಕ್ಕೆ ಆ್ಯಡ್ ಮಾಡ್ತೇವೋ ಅದಕ್ಕೆ ನಾವು ಹೊಣೆ ಯಾರಲ್ಲ,
ಹ್ಮ್ ಹ್ಮ್ ನೀವು ಇಷ್ಟು ವರ್ಷದಿಂದ ಹೆಚ್ಚುವರಿ ಏನು ಬಡ್ಡಿ ತಗೊಂಡಿದ್ದೀರಾ, ಅದಕ್ಕೆ ಬಡ್ಡಿ ಸಮೇತ ಅವರು ರಿಟರ್ನ್ ಕೂಡ ಕೊಡ್ಬೇಕು.
ಕೊಡಬೇಕು ನಮಗೆ ಸಾಲ ಕ್ಲಿಯರ್ ಆದ ಮೇಲೆ.
ನಾವು ಆ ನಮ್ಮ ಒಂದು ರೂಪಾಯಿ ಅವರು ಹೇಗೆ ಬಿಡುವುದಿಲ್ಲವೋ ಹಾಗೆ ಕೂಡ ಅವರದ್ದು ಕೂಡ ಒಂದು ರೂಪಾಯಿ ನಾವು ಬಿಡ್ಲಿಕ್ಕಿಲ್ಲ.
ಇಲ್ಲ ಇಲ್ಲ,
ನ್ಯಾಯ ಪ್ರಕಾರ ಅದು ಅದು ಕ್ಲಿಯರ್ ಆಗ್ಬೇಕು, ಲೆಕ್ಕ ಆಗ್ಬೇಕು. ಒಂದು ರೂಪಾಯಿ ಕೂಡ ನೀವು ಕೂಡ ಬಿಡಬೇಡಿ, ಅವ್ರದ್ದು ಕೂಡ ನಮಗೆ ಬೇಡ, ಲೆಕ್ಕ ಆಗಿ ಕ್ಲಿಯರ್ ಮಾಡುವ.
ಬೇಡ ಬೇಡ. ನಮಗೆ ಬ್ಯಾಂಕ್ ಪಾಸ್ ಪುಸ್ತಕ ಕೊಟ್ಟು ನಮಗೆ ಕಡೆ ಕರೆಕ್ಟ್ ಕ್ಲಿಯರೆನ್ಸ್ ಕೊಡಲಿ ಅವರು.
ಹ್ಮ್ ಹೌದು ಹೌದು ಹೌದು
ಕ್ಲಿಯರ್ ನಮಗೆ ಉಳಿತಾಯ ಲಾಭಾಂಶ ಸಮೇತ ಕೊಡ್ಬೇಕು ನಮ್ಗೆ.
ಹೌದು ಹೌದು ಸರಿ.